ಅದೇ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವರೇ ಅಂತಾರೆ, ಯಾವುದನ್ನ ಹೆಂಗ ಮಲ್ಲಮ್ಮ ಮದುವೆ ಅಂತಕ್ಕಂಥ ಬೇಕಾಗಿಲ್ಲ, ನನಗಂದ ಗಂಡ ಅಂತಕ್ಕಂಥದ್ದು ಬೇಕಾಗಿಲ್ಲ, ನಾನು ಕೇವಲ ಮಲ್ಲಯ್ಯನ ಧ್ಯಾನ ಮಾಡಬೇಕು, ನಾನು ತ್ರಿಕಾಲ ಲಿಂಗ ಪೂಜೆ ಮಾಡಬೇಕು, ನಾನು ನಿತ್ಯ ನಿತ್ಯ ಜಂಗಮರಿಗೆ ತೃಪ್ತಿ ಪಡಿಸ್ಬೇಕು. ಒಂದು ವೇಳೆ ನಾನು ಮದುವೆ ಮಾಡ್ಕೊಂಡು ಹೋದಿನಿ ಎತ್ತಿಕೊಂಡ್ರ ನನಗೆ ಮಲ್ಲಯ್ಯನ ಧ್ಯಾನ ಮಾಡೋಕ್ಕಾಗೋಂಗಿಲ್ಲ, ನನಗ ಏನ್ರಿ ಜಂಗಮರು ತೃಪ್ತಿ ಪಡಿಸಕ್ಕಂದ ಆಗಂಗಿಲ್ಲ, ನನಗೆ ದಿನನಿತ್ಯ ಅನ್ಕೊಂಡ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೊಳಕ್ ಆಗಂಗಿಲ್ಲ. ಅವ್ವ, ನಾನು ಮಲ್ಲಯ್ಯನನ್ನ ಕಾಣಬೇಕು, ನಾನು ಮಲ್ಲಯ್ಯನನ್ನ ನೋಡಬೇಕು. ನನಗೆ ಈ ಸಂಸಾರ ಅಂತಕ್ಕಂಥದ್ದು ನೀವೆಲ್ಲ ಹಿರಿಯರಂತ ಹೇಳ್ತಿರಲ್ಲ, ನಿಮಗೆ ಆಕೆ ಮಲ್ಲಮ್ಮ ಅಂತಾಳೆ, ಇವತ್ತು ನೀವು ಜೀವನ ಕಳೀತಕ್ಕಂಥ ನಾನು ನೋಡಕತ್ತೀನಲ್ವ, ನೀವು ತಂದೆ ತಾಯಿ ಜೀವನ ಕಳೀತಕ್ಕಂಥ ನೋಡಕತ್ತೀನಲ್ಲ ಬಡತನ. ಇನ್ನೊಂದು ಕಡೆಗೆನ ಅವ್ರು ಏನಂತಾಳ ಮಲ್ಲಮ್ಮ, ನೀವು ಇಬ್ರು ಅಂದಾಗ ತಂದೆ ತಾಯಿ ಜೀವನ ಕಳೆದನ್ನ ನಾನು ನೋಡಕತ್ತೀನಲ್ಲ, ಎಷ್ಟು ಕಷ್ಟ. ಇದ್ರೊಳಗಿಂದ ದುಃಖ ಐತಿ, ಸಂಸಾರದೊಳಗಿಂದ ದುಃಖ ಅದ, ಸಂಸಾರದೊಳಗಿಂದ ಕಷ್ಟ ಇದೆ. ಅದಕ್ಕೆ ಈ ಸಂಸಾರ ಅನ್ನತಕ್ಕಂಥ ಅದಕ್ಕಾಗಿನ ಬಸವಣ್ಣವರಂತಾರೆ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ನೋಡ್ರವ್ರು ಎರಡು ಚಂದ ಹೇಳ್ತಾರೆ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ, ಇದ್ರೊಳಗಿಂದ ಹುರುಳಿಲ್ಲ ಅಂದ್ರು. ಎದರಾಗ್ರಿ, ಎದರಾಗ ಹುರುಳಿಲ್ಲ ಅಂದ್ರ ಅವರು ಸಂಸಾರದೊಳಗಿಂದ ಹುರುಳಿಲ್ಲ ಅಂದ್ರು. ನೋಡ್ರಿ, ನೀವು ಎಲ್ಲ ಇತಿಹಾಸವನ್ನ ತೆಗೆದು ನೋಡ್ರಿ, ಏನಂತಾರೆ ಬಸವಣ್ಣವರು ಮನಸ್ಸಿಗೆ ನೋವು ಮಾಡ್ಕೊಂಡು ಈ ವಚನವನ್ನು ಬರೀತಾರೆ. ಯಾವುದನ್ನ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ, ಇದರೊಳಗಿಂದ ಹುರುಳಿಲ್ಲಪ್ಪ ಅಂದ್ರು. ನೋಡ್ರಿ, ಅಟ್ಟೆಲ್ಲ ವಚನ ಸಾಹಿತ್ಯ ಬರೆದು ಒಂದಲ್ಲ ಎರಡು ಮದುವೆ ಮಾಡಿಕೊಂಡ್ರು. ಏನ್ರಿ, ಸದಾಕಾಲ ಭಗವಂತನ ಧ್ಯಾನದೊಳಗಿರ್ತಕ್ಕಂಥ ಬಸವಣ್ಣವರು ಮನಸ್ಸಿಗೆ ನೋವು ಮಾಡಿ ಈ ಸಂಸಾರ ಅಂತಕ್ಕಂಥದನ್ನ ಎದಕ್ಕೆ ಹೋಲಿಸ್ತಾರ ಅಂತ ಕೂಡ ಕೇಳಿದ್ರೆ, ಇಲಿ ಬಲಿಗೆಂದು ಹೋಲಿಸ್ತಾರ ನೋಡಿ. ಮನೆ ಒಳಗಿಂದ ಕಾಳ ಕಡಿ ಇಟ್ಟಿರ್ತೀವಿ, ಮನೆ ಒಳಗ ಕಾಳ ಕಡಿ ಅಂತಕ್ಕಂಥ ಇಟ್ಟಿರ್ತೀವಿ, ಮನೆಗಂದ ಇಲಿಗಳು ಭಾಳ ಆಗಿರ್ತಾವ. ಸುಮ್ಮನೆ ನಿಮಗೆ ತಿಳಿಯಂಗಂದ ಬಸವಣ್ಣವರು ವಚನಗಳನ್ನು ಬರ್ದಾರಲ್ಲ, ಅವಕ್ಕೆಲ್ಲ ಉದಾಹರಣೆಯನ್ನು ಕೊಟ್ಟು ಕೊಟ್ಟಂದ ವಚನಗಳನ್ನು ಬರ್ದಾರ ಅಂದ್ರೆ ಸಾಮಾನ್ಯ ಜನರಿಗೂ ಕೂಡ ಅರ್ಥ ಆಗ್ಬೇಕು. ಸಾಮಾನ್ಯ ಮಕ್ಕಳನ್ನ ಹಿಡ್ಕೊಂಡ ವಯಸ್ಸಾದವ್ರವರೆಗೇನು ವಚನಗಳನ್ನ ತಿಳಿಲಿ ಎತ್ತಿಕೊಂಡ್ರೆ ಸುಮ್ಮನೆ ಹಂಗೆ ಬರೋದಿಲ್ಲ, ಆ ಉದಾಹರಣೆಗಳನ್ನ ಕೊಟ್ಟಂದು ಬರೀತಾ ನೋಡ್ರಿ. ಅವ್ರು ಎದಕ್ಕೆ ಹೋಲಿಸ್ತಾರ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ಒಂದು ಇಲಿ ಬಲಿ, ಮನೆಗಿಂದ ಇಲಿಗಳಾಗಿರ್ತಾವ, ಚೀಲ ಕಡಿತಿರ್ತಾವ, ಬಟ್ಟೆ ಕಡಿತಿರ್ತಾವ. ಮನೆಗೆ ನಾವು ಏನ್ ಮಾಡ್ತೀವ್ರಿ? ಯಾವಾಗಿಂದ ಇಲಿಗಳನ್ನ ಭಾಳ ಆದ ಬಳಕ ನಾವು ಮನೆಗೆ ಏನ್ ಮಾಡ್ತೀವಿ ಅಂತ ತಿಳ್ಕೊಂಡ ಕೇಳಿದ್ರ ಒಂದು ಬಲಿ ಇಡ್ತೀವಿ. ಬಲಿ ಇಡ್ತೀವಲ್ರಿ, ಬಲಿ ಇಡ್ತೀವಿ. ಯಾವಾಗಿಂದ ಬಲಿ ಅಂತ ತಗೊಂಡು ಇಡ್ತೀವಿ ಮನ್ಯಾಗಂದ ಎಲ್ಲೋ ಮೂಲೆಯಾಗನೋ ಎಲ್ಲೋ ಚೀಲ ಸಂಧ್ಯಾಗನೋ ಎಲ್ಲರ ಒಂದು ಬಲಿ ಅಂತ ಇಡ್ತೀವಿ. ಕಾಲೇ ಬಲಿ ಇಟ್ರೆ ಅಂದ ಇಲಿ ಬಂದು ಒಳಗೆ ಬೀಳ್ತಾವನ್ರಿ?
ನೀವು ಇಲಿಯರ್ ನೋಡ್ರಿ, ಸಿಂದಿಗೇನು ಮಂದಿ ನಿಮ್ಮ ಕಡೆ ಇರ್ಲಿಕ್ಕಿಲ್ಲ ಇಲಿ ಅದಾವಲ್ಲ. ನಾ ಬರೋತ್ನ ದಾರಿ ದಾರಿಗೆ ಓಡಾಡ್ಲಕತ್ತಾವ ಇಲಿ. ಏನ್ರಿ ಮನೆಗಿಂದ ಇಲಿ ಆಗಿರ್ತಾವ. ನಾವೇನ್ ಮಾಡ್ತೀವಿ, ಒಂದು ಚೀಲ ಸಂಧ್ಯಾಗೋ ಎಲ್ಲೇನೋ ಮೂಲೆಯಾಗೋ ಒಯ್ದಂದ ಬಲಿ ಇಡ್ತೀವಿ. ಖಾಲಿ ಬಲಿ ಇಟ್ರಿ ಅಂದ ಇಲಿ ಬಂದು ಒಳಗೆ ಬೀಳಲ್ಲ. ಆ ಬಲಿಯಾಗ ಏನು ಇಡ್ಬೇಕ್ರಿ? ಮಿರ್ಚಿ ಬಜಿ. ಯಾಕಂದ್ರೆ ಅದೇ ವಾಸನೆ ಬರೋದು. ನೀವೆಲ್ಲರೂ ಜಾತ್ರೆ ಗೀತ್ರೆಗೆ ಹೋಗಿರ್ತೀರಿ, ಮನಾರ ಅಂಗಡಿಗಳು ಬಂದಿರ್ತಾವ ಏನ್ರಿ. ನಾಳೆ ಬರ್ತಾವ ಇಲ್ಲೇನು ಒಂಬತ್ತನೇ ತಾರೀಕಿಗೆ ಅಂಗಡಿಗಳು ಬಂದಿರ್ತಾವ, ಬೇಂಡ ಬತಾಸ ಹೋಯ್ ನಮೆ ಏನ್ರಿ ಸಾಕಷ್ಟು ಅಂದ್ರ ಸ್ವೀಟ್ ಐಟಮ್ಗಳೆಲ್ಲ ಬಂದಿರ್ತಾವ. ನಾವೇನು ಜಾತ್ರೆ ಮಾಡಕ್ ಬಂದಿರ್ತೀವಲ್ಲ, ನಮ್ ಬಂದವ್ರಿಗೆ ಆ ಕಡೆ ಒಟ್ಟ ಲಕ್ಷ ಹೋಗಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತೀನಂತ ಮೂಗು ಸ್ವಯ್ಯನಾಗ ಆ ಕಡೆ ಹೋಗ. ಯಾಕ್ರಿ ನೀವು ನೀವು ಒಳ್ಳೆ ನೋಡಬಾರ್ದು ಅಂದ್ರೂ ಆ ಮೂಗು ಆ ಕಡೆ ಎಳಿಸ್ತದೆ. ಎಷ್ಟು ವಾಸನೆ ಇರ್ಬೇಕು ಹೇಳ್ರಿ ಅದು ಘಮ ಘಮ ಏನ್ರಿ. ಆ ಬಜಾಗಿಂದ ಎಷ್ಟು ತಾಕತ್ತಿಟ್ಟ ನೋಡ್ರಿ. ಯಾವಾಗ ಮಿರ್ಚಿ ಬಜಿ ಅಂದ ಒಯ್ದು ಬಲಿಯಾಗಿಂದ ಇಟ್ಟಿವಿ ಎತ್ತಿಕೊಂಡಂದ್ರ ಆ ಇಲಿ ಮೂಗಿ ವಾಸನೆ ಬಡಿತು ಬಜಿದು ಅಂತಂದ್ರ ಅಲ್ಲೆಲ್ಲೆಲ್ಲೆಲ್ಲೆ ಇಲ್ಲೇನೋ ಇಟ್ಟ ನಮ್ಮ ಕಾಕ ತಿಳ್ಕೊಂಡಂತ ಏನ್ರಿ, ಇಲ್ಲೇನೋ ಇಟ್ಟ ನಮ್ಮ ಕಾಕ ತಿಳ್ಕೊಂಡ ಸಮೀಪ ಹೋಗ್ಕದ, ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಸಮೀಪ ಹೋಕ್ಕದ. ಯಾವಾಗಿಂದ ಬಲಿಗೆ ಬಾಗಿಲೇಸಿರ್ತಾವ್ರಿ, ಬಲಿಗೆ ಬಾಗಿಲೇಸಿರ್ತಾವ. ಒಂದೇ ಇರ್ತದ, ಅದಕ್ಕೆ ದೊಡ್ಡ ಬಾಗಿಲು ಬೇರೆ, ಬಾತ್ರೂಮ್ ಬಾಗಿಲು ಬೇರೆ, ಬೆಡ್ರೂಮ್ ಬಾಗಿಲು ಬೇರೆ ಇರ್ತಾವ. ಇರೋದು ಒಂದೇ ಒಂದು ಬಾಗಿಲ, ಅದೇ ಬಾಗಿಲದೊಂದು ಐದು ಇಲಿ ಹೋಗಿ ಒಂದು ಈಟಿನ ಬಜಿ ತಿನ್ಬೇಕನ್ನೋದ್ರೊಳಗೆ ಥಟ್ಟನಾಗ ಬಾಗಿಲು ಮುಚ್ಕೊಂಡು ಬಿಡ್ತದೆ. ಮುಚ್ಕೋತದಿಲ್ರಿ? ಮುಚ್ಕೋತು. ಯಾವಾಗ ಇದು ಮುಚ್ಚಿದ ಸಪ್ಪಳ ಕೇಳತ್ತು, ಕೇಳೋದು ಕೂಡ ಯಪ್ಪೋ ಯಾರೋ ಬಂದ್ರು ನಾನು ಹೊಡಿತಾರ ಬಡಿತಾರ ತಿಳ್ಕೊಂಡು ಇದ್ರಾಗಿಂದ ಹೊರಗೆ ಓಡಿ ಹೋಗ್ಬೇಕತ್ತದ. ಇರೋದೊಂದು ಬಾಗಿಲು, ಅದೇ ಒಂದು ಬಾಗಿಲು ಮುಚ್ಕೊಂಡದು ಹೊರಗೆ ಹೋಗ್ಲಕ್ ಬರ್ತದೇನ್ರಿ? ಹೊರಗೆ ಹೋಗಕ್ಕಿಂತ ಬರಂಗಿಲ್ಲ. ಯಾವಾಗ ಒಂದು ಸವನಿಂದ ಸುತ್ತರಿತದ ಬಲಿಯಾಗ, ಅಯ್ಯೋ ನಾ ಬರಬಾರ್ದಾಗಿತ್ತಿದ್ರಾಗ ನಾ ಬರಬಾರ್ದಾಗಿತ್ತ ತಿಳ್ಕೊಂಡಂದು ಒಂದು ಸವನಿಂದ ಏನ್ರಿ ಒಂದು ಸವನಿಂದ ಬಡದಾಡ್ತದ ಬಡದಾಡ್ತದ, ಹೊರಗೆ ಹೋಗ್ಬೇಕು ಹೊರಗೆ ಹೋಗ್ಬೇಕು. ಆ ಇಲಿಗಿಂದ ಹೊರಗೆ ಹೋಗಕ್ ಬರ್ತದೇನು? ಬರಂಗಿಲ್ಲ. ಯಾವಾಗಿಂದ ನಾ ಬರಬಾರ್ದಾಗಿತ್ತ ತಿಳ್ಕೊಂಡ ಒಂದು ಸಾವನನ್ನ ಚಿಂತೆ ಮಾಡಿ ಅಳ್ಕೋಂತ ಕುಂತಿರ್ತದ ಇಲಿ. ಇದೇ ಬಜ್ಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಬರ್ತದ ಏನ್ರಿ? ಅದೇ ಬಜ್ಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದ, ಬರ್ತದಿಲ್ರಿ? ಬಂದ ಇದನ್ನು ಒಳಗೆ ಹೋಗ್ಬೇಕತ್ತದ. ಇರೋದೊಂದು ಬಾಗಿಲ, ಅದು ಬಾಗಿಲ ಮುಚ್ಚಾದ. ಅವಾಗ ಇದು ಹೊರಗಿನ ಇಲಿ ಏನಂತದ, ದೋಸ್ತ ಒಂದು ಈಟ್ ಬಾಗಿಲು ತೆಗಿಯೋ, ನಾ ಒಂದಿಟ್ಟು ತಿತ್ತೀನಿ ಅಂತದ. ಇದು ಹೊರಗಿಂದ, ಅದು ಒಳಗಿಂದ ಅಂತದ, ಒಳಗೆ ಬರಬೇಡ ತಮ್ಮ, ಒಂದು ಸಾರಿ ಬಂದಂದ್ರೆ ತಿರುಗಿ ಹೋಗಕ್ಕೆ ಬರಂಗಿಲ್ಲ, ನೀವು ಒಳಗೆ ಬರಬೇಡ ಅಂತ ಒಳಗಿಂದ ಅಂತದ. ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕ ನಾವು, ಯಾಕಂದ್ರೆ ಇದು ಕತೆ ಗೊತ್ತಿಲ್ಲಲ್ಲ ಒಳಗಿಂದ. ಆ ಇದು ಹೊರಗಿಂದ ಅಂತದ ಮಗ ಇಟ್ಟು ತಾನೇ ತಿನ್ಬೇಕ. ಒಂದು ಈಟ್ ನೋಡೋ ದೋಸ್ತ, ಒಂದು ಈಟ್ ಬಾಗಿಲು ತೆಗಿ, ನಾ ಒಂದು ಈಟು ಬಜಿ ತಿಂತೀನಿ, ಒಂದು ಈಟು ಬಾಗಿಲು ತೆಗಿ ತಗೊಂಡ್ರೆ ಹುಚ್ಚ ನೀ ಒಳಗೆ ಬರಬೇಡ, ಒಂದು ಸಾರಿ ಒಳಗೆ ಬಂದಂದ್ರೆ ತಿರುಗಿ ಅದು ಹೊರಗೆ ಹೋಗಕ್ಕೆ ಬರಂಗಿಲ್ಲ, ನೀ ಏನು ಹೊರಗದಿದಿ ಆರಾಮದಿದಿ, ಸುಮ್ಮ ಆರಾಮಿರು ಹೊತ್ತಿಕೊಂಡಂತದ ಒಳಗಿಂದ. ಮಗ ತಾನ ತಾನು ತಿಂದ ನನ್ನ ನಮ್ಗೆ ತಿನ್ಬೇಡ ಅಂತಾನ ಅಂತದ ಹೊರಗಿಂದ. ನೋಡ್ರಿ ನೀವು ಮದುವೆ ಆದವ್ರು ಕೇಳ್ರಿ, ನಮ್ಮ ಮಠಕ್ಕೆಲ್ಲ ಬರ್ತಲ್ಲ, ಯಾಕೆ ಆರಾಮ? ಏನು ಆರಾಮ ರೀ ಅಪ್ಪ ರೀ ಭಾಳ.
ಮೊನ್ನೆ ಒಬ್ಬ ಬಂದ ನಮ್ಮ ಮಠಕ್ಕೆ, ಯಪ್ಪ ಸಂಸಾರದಾಗ ಒಟ್ಟು ಸುಖ ಇಲ್ಲಪ್ಪ. ನಾನು ಅದ್ರಾಗ ಸುಖ ಐತ, ನಾ ಯಾಕೆ ಸನ್ಯಾಸಿ ಹಾಕಿದ್ ನಮಗೆ? ಅವನೇ ಬಂದು ನನಗೆ ಹೇಳಾಕತ್ತ, ನಾನು ಯಪ್ಪ ಒಟ್ಟು ಸಂಸಾರದ ಸುಖ ಇಲ್ಲ, ಮತ್ತು ಅದ್ರಾಗ ಸುಖ ಐತ, ನಾ ಯಾಕೆ ಅಂದ ಇಟ್ಟು ಏನ್ರಿ ಕಾವಿ ಬೆಟ್ಟಿ ಹಾಕೊಂಡು ಊರು ಊರು ತಿರುಗಿ ಪುರೋಚರಿ ಹೇಳಿ ಸುಖ. ನಾವು ಯಾರು ಯಾರು ಬೇಕಾದವ್ರು ಕೇಳ್ರಿ, ನೀವು ಮದ್ವೆ ಮಾಡ್ಕೊಂಡವ್ರು ಹೇಳ್ತಾರ ಏನ್ರಿ? ಹೆಣ್ಮಕ್ಳಿಗೆ ಕೇಳ್ರಿ, ಯಾಕೆವ ಆರಾಮಿದೆ? ಏನು ಆರಾಮಪ್ಪ, ಮನ್ಯಾಗ ಭಾಳ ಹೈರಾಣದಪ್ಪ. ಗಂಡು ಮಕ್ಳಿಗೆ ಕೇಳ್ರಿ, ಯಾಕಪ್ಪ ಯಜಮಾನ ಆರಾಮಿದ್ದಾನೆ? ಏನು ಆರಾಮಪ್ಪ, ಭಾಳ ಹೈರಾಣ. ಒಬ್ರನ್ನ ಸುಖದಾಗಿದ್ದೀವಿ ಅಂತಂತಾರ್ರಿ. ಇದು ಏನು ಗೊತ್ತಿಲ್ಲ ಇವಕ್ಕ. ಈಗ ಎಷ್ಟೋ ಹುಡುಗರು ಅಂದ, ಅಪ್ಪ ನಮ್ಮ ಲಗ್ನ ಮಾಡಲ್ಲ ಅನ್ನಿ ಕೇಳಕತ್ತಾವ. ಹಾ, ಹೆಣ್ಮಕ್ಳು ಕೇಳಕತ್ತಾವ, ಗಂಡು ಮಕ್ಳು ಕೇಳಕತ್ತಾವೆ, ಕೇಳತ್ತಾರಿಲ್ಲ. ಯಾರೇ ಊರನ್ನವ್ರಿಗೆ ಅಂದ, ಏ ಕಾಕ ಹೇಳು ನಮ್ಮ ಅಪ್ಪಗ ನಾನು ಲಗ್ನ ಮಾಡತ್ತೇಳು, ತಿರುಗಿ ನಾನು ವಾರಿದವ್ರು ಅಡ್ಡಾಡ್ ಆಡ್ದಾರ ಆತಾರ. ಅವ್ರಂತಾರ ಉಚುಗಟ್ಟಿ ಇದ್ರಾಗ ಏನದಂತೇಳಿ ಎದಕ್ಕೆ ಬೆನ್ನ ಹತ್ತಿದ್ವ ನೀನು ನಾಲ್ಕು ದಿವಸ ಏನ ಹೊರಗಿದ್ದಿದೆ, ಸುಮ್ ಸುಖದಾಗಿರುವತ್ತೆ ಕೂಡ ಅವ್ರು ಹಿರಿಯರು ಹೇಳ್ತಿರ್ತಾರ. ಇವ ಕೇಳಲ್ಲ, ಮಗ ತಾ ಚೈನಿ ಹೊಡೆದ ನಮಗೆ ಬ್ಯಾಡ ಅಂತ ಏನ್ರಿ ಇವ ಚೈನಿ ಅಂದ್ರೆ ಏನು ತಿಳ್ಕೊಂಡು ಲಗ್ನ ತಂದ್ಕೊಳ್ಳು ಸೈಕಲ್ ಮೋಟರ್ ಮ್ಯಾಗ ಕುಂದ್ರಸ್ಕೊಂಡು ಹೆಣ್ತಿನ ಸಿನಿಮಾ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಚೈನಿ ಅಂತ ತಿಳ್ದ. ಏನ್ರಿ ಅವನಿಗೆ ಮುಂದಿನ ಕತೆ ಗೊತ್ತಿಲ್ಲ. ಅದು ಮೊದಲ ಮನೆಗೆ ಹತ್ತಿರಂಗಿಲ್ಲ, ಅದು ಒಟ್ಟ ಮನೆಗೂ ಬರ್ತಿರಂಗಿಲ್ಲ. ರಾತ್ರಿ ಹನ್ನೆರಡಕ್ಕೆ ಒಂದಕ್ಕೆ ಮನೆಗೆ ಬರೋದು, ಕುಡಿದು ಬರೋದು, ಮನ್ಯಾಗ ಬಂದು ಜಗಳ ತೆಗೆದು ಹಿಂಗೆಲ್ಲ ಮಾಡ್ತಿರ್ತದ. ಅಂಥವ್ ತೊಗೊಂಡು ನಂಬಲ್ಲಿ ಬಂದಿರ್ತಾರೆ. ಓ ಮನೆಗೆ ವಜ್ಜೆ ಆಗಿದ್ದಕ್ಕೆ ತಂದು ನಂಬಲ್ಲಿ ತರೋದು. ಚಲೋ ಮಕ್ಕಳನ್ನ ಯಾರು ಕರ್ಕೊಂಡು ಬರಲ್ಲ. ಯಾರು ಕರ್ಕೊಂಡು ಬರ್ತೀರಿ? ನಮ್ಮಲ್ಲಿ ಒಬ್ಬಾಕಿ ಮನೆಗೆ ವಜ್ಜ ವಜ್ಜಾಗಿತ್ತು, ಅದು ಊರಿಗೂ ವಜ್ಜಾಗಿತ್ತು ಪಾರ. ಯಪ್ಪ ಸಾಕು ಸಾಕು ಮಾಡ್ಯದ, ಇದಕ್ಕೊಂದು ಏನ್ರೆ ಪೂಜೆ ಗೀಜೆ ಏನ್ರ ಕಲಿಸಪ್ಪ ಇದಕ್ಕೆ ನಿನ್ನ ಮಾಡ್ದಾಗ ಇಟ್ಕೊಂಡತ್ತ. ಆಯ್ತವ, ಮತ್ತು ನಮಗೂ ಸೇವದ ಮರಿಲ್ಲ, ಆಯ್ತವ ಬಿಟ್ಟು ಹೋಗತ್ತೆ ತಿಳ್ಕೊಂಡೆವು. ಅಂದ ಕೂಡ ನಾವೇನು ಮಾಡಿದ್ವಿ, ಆ ಹುಡುಗಿಗೆ ಅಂತ ಹೇಳಿದ್ವಿ, ನೋಡಪ್ಪ ಎಲ್ಲ ಪೂಜೆದೆಲ್ಲ ವ್ಯವಸ್ಥೆ ಹಿಂಗೆ ಹಿಂಗೆ ಮಾಡ್ಬೇಕಂತ ಎಲ್ಲ ಕಲಿಸ್ತೀವಿ. ಹಿಂಗೆ ಪೂಜೆ ಕೂತಾಗ ಅಂದ ಮೌನ ಇರ್ತೀವಿ ನಾವು, ಹೆಂಗೆ ಲಿಂಗ ಪೂಜೆ ಮಾಡ್ಕೋತೀವಿ ಹಂಗೆ ಮಾಡು. ಹ್ಞೂ ರೀ ಮುತ್ಯಾರತ್ತು, ಹ್ಞೂ ರೀ ಮುತ್ಯಾರತ್ತು ಕೂಡ ಅವನು ಜಳಕ ಮಾಡ್ದ, ನಾವು ಜಳಕ ಮಾಡಿದ್ವಿ. ಏನ್ರಿ ಸ್ನಾನ ಮಾಡ್ಕೊಂಡು ಪೂಜೆಕ್ಕೆಂದ ಕುಂತೀವಿ. ಏನ್ರಿ ಪೂಜೆಕ್ಕೆಂದ ಕುಂತೀವಿ. ಯಾವಾಗಿಂದ ಪೂಜೆ ಕುಂತ ಕೂಡಲೇ ಅವನು ಎದುರಿಗೆ, ನನ್ನ ಎದುರಿಗೆಂದ ಪೂಜೆಕ್ಕೆಂದ ಕುಂತ, ನಾವು ಲಿಂಗ ತೆಗೆದ್ವಿ, ಅವನು ಲಿಂಗ ತೆಗೆದ, ನಾವು ನೀರು ಹಾಕಿದ್ವಿ ಲಿಂಗಕ್ಕೆ, ಅವನು ನೀರು ಹಾಕದ, ನಾನು ಪತ್ರಿ ಏರಿಸ್ದೆ, ಅವನು ಪತ್ರಿ ಏರಿಸ್ದ, ನಾನು ಹೂವು ಏರಿಸ್ದೆ, ಅವನು ಹೂವು ಏರಿಸ್ದ. ಇಟ್ಟೆಲ್ಲ ಆದ ಬಳಕೆಂದ ಅಲ್ಲಿ ಎದುರಿಗಿಂದ ಸಮಯ ಇತ್ತಲ್ರಿ ದೀಪ, ದೀಪ ಶಾಂತ ಆಗಿತ್ತು, ದೀಪ ಶಾಂತ ಆಗಿತ್ತು. ನಾ ಏನಂದೆ, ಅವ ನನಗೆ ಮೌನಿದ್ದೇವಲ್ಲ ನಾವು, ನಾ ಏನಂದೆ ಅಂದ್ರೆ ದೀಪ ಹಚ್ಚುವತ್ ನಾ, ಅವ ನನಗೆ ನಾ.
ಹ್ಞೂ ನಾವ ಹ್ಞೂ ಮಾಡ್ದವ. ನನಗೆ ಸಿಟ್ಟು ಬತ್ತು ನನಗೆ, ಇದು ನನ್ನ ಮಾತೆ ತಿಳಿಲಾಗ್ಯದಿಲ್ಲ ಅದಕ್ಕೆ ಒಂದು ಹೂವು ಹಿಂಗೆ ಮಾಡ್ದೆ, ಒಂದು ಹೂವು ತೊಗೊಂಡು ತಲೆಗೆ ಹೊಡೆದಂದು ದೀಪ ಹಚ್ಚತ್ ನಾ ಅಂದೆ. ಅವ ಇದ್ರಂದ ಆ ಕಡೆ ಈ ಕಡೆ ನೋಡ್ದು ಹೂವು ಮುಗಿದಿದ್ದು, ಎದ್ರಿಗೆ ಗಂಟಿತ್ತು ಗಂಟಿತ್ತು ಹಿಂಗೆ ಹೊಡೆದು ಇಲ್ಲಿ ಇಲ್ಲಿ ಹಣಿಮ ಕಚ್ಚದ್ ನೋಡಿ ಅವ ಗಂಟಿಲೆ ಹೊಡೆದಿದ್ದೆ ಇದು.